ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಆರ್ ಸಿ ಬಿಯ ಸ್ಟಾರ್ ಆಟಗಾರ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ. ಇನ್ನು ಆರ್ ಸಿ ಬಿ ತಂಡಕ್ಕೆ ಇವರು ಆಡಿದರು ಅಂತ ಕೇಳಿದರೆ, ಅಂದರೆ ಮೊದಲಿಗೆ ಆಡಿದರು, ಬಟ್ ಇವಾಗ ಅವರು ಹೈದರಾಬಾದ್ ತಂಡದ ಆಟಗಾರ. ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಸೌತ್ ಆಫ್ರಿಕಾ ತಂಡದ Henrik klasen ಅವರು ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ಈಗ ವಿದಾಯ ಹೇಳಿದ್ದಾರೆ. ಈ ಒಂದು ಸ್ಟಾರ್ ಆಟಗಾರನ ಬಗ್ಗೆ ಹೇಳಬೇಕಂದ್ರೆ ಟೆಸ್ಟ್ನಲ್ಲಿ ಒಟ್ಟಾರೆಯಾಗಿ ನಾಲ್ಕು ಪಂದ್ಯ ಆಡಿದ್ದಾರೆ. ನೂರ ನಾಲ್ಕು ರನ್ ಮಾತ್ರ ಅವರು ಗಳಿಸಿದ್ದು, ಮೂವತ್ತ ಐದು ಇವರ ಹೈಯೆಸ್ಟ್ ಸ್ಕೋರ್ ಆಗಿದೆ. ಹೀಗಾಗಿ ಅವರು ಟೆಸ್ಟ್ನಲ್ಲಿ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅಂದರೆ ಆಡಿದ್ದೇ ಕಡಿಮೆ ಪಂದ್ಯ, ಹೀಗಾಗಿ ಪರ್ಫಾರ್ಮೆನ್ಸ್ ಎಲ್ಲಿಂದ ಬಂತು? ಬಟ್ ಇವರು ಓ ಡಿ ಐ ಮತ್ತು ಟಿ ಟ್ವೆಂಟಿಯಲ್ಲಿ ಮುಂದುವರಿಯೋದಾಗಿ ಹೇಳಿದ್ದಾರೆ. ಟೆಸ್ಟ್ ಕ್ರಿಕೆಟ್ಗೆ ಇವರು ಹೇಳಿ ಮಾಡಿಸಿದಂಥ ಆಟಗಾರಲ್ಲ. ಬಟ್ ಇವರು ಒನ್ ಡೇ ಮತ್ತು ಟಿ ಟ್ವೆಂಟಿಯಲ್ಲಿ ಈ ಆಟಗಾರ ಸದ್ದು ಮಾಡಿದ್ದಾರೆ. ಹೀಗಾಗಿ ಇವರು ಒನ್ ಡೇ ಮತ್ತು ಟಿ ಟ್ವೆಂಟಿ ಆಡುವ ಸಲುವಾಗಿ ಟೆಸ್ಟ್ಗೆ ವಿದಾಯ ಘೋಷಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಆರ್ ಸಿ ಬಿಯ ಸ್ಟಾರ್ ಆಟಗಾರ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ. ಟೆಸ್ಟ್ ಕ್ರಿಕೆಟ್ಗೆ ಇವರು ಸದ್ಯಕ್ಕೆ ಈಗ ಆಡೋದಿಲ್ಲ ಅಂತ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.